ಸಂಜೆ 6 ಆಯ್ತ ಇದ್ದಂಗೆ ತುಟಿ ಆರ್ತೈತಲ್ಲ ನೋಡೋ ಮಗನೇ. ಹಂಗಲ್ಲ ಸ್ನೇಹಿತರೆ, ಈಗ ವಿಷಯ ಅದಲ್ಲ. ನೋಡ್ತಾ ಇರ್ಬೋದು ನೀವು ಸುತ್ತಲೂ ವಿತ್ ರೋಡ್ ವಿತ್ ಕಾಡು. ಸಂಜೆ 6 ಗಂಟೆ ಆಯ್ತಾ ಇದ್ದಂಗೆ ಆನೆಗಳು ಇರ್ತವಿಲ್ಲಪ್ಪ. ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ. ಇವತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ರೋಡು, ಈ ರೋಡ್ ಇನ್ಯಾರ್ದು ಅಲ್ಲ, ನಮ್ಮದೇ ರೋಡ್ ಸ್ನೇಹಿತರೆ. ನಮ್ಮದೇ ರೋಡು ಅಂದರೆ ನಮ್ಮದಲ್ಲ, ನಮ್ಮ ಮನೆಗೆ ಹೋಗೋ ರೋಡ್ ಇದು. ನೀವು ಈ ಕಡೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಕಡೆ ನೀವು ರೋಡ್ ನೋಡ್ತಾ ಇರ್ಬೋದು. ಇದು ಇಲ್ಲಿಂದ ಕುಶಾಲನಗರಕ್ಕೆ 10 ಕಿಲೋಮೀಟ್ರ್ ಸ್ನೇಹಿತರೆ, 10 ಕಿಲೋಮೀಟ್ರ್ ಆಗುತ್ತೆ. ನಿನ್ನೆ ಏನಾಯಿತು ಅಂತ ಹೇಳಿದ್ರೆ, ಈ ಕಡೆ ಸೈಡ್ ನೋಡ್ತಾ ಇರ್ಬೋದು. ಈ ಕಡೆ ಸೈಡ್ ನೋಡಿದ್ರೆ ನೀವು ಈ ಕಡೆಯಿಂದ ಒಂದೊಂದು ಟರ್ನ್ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಕಡೆಯಿಂದ ಸಿದ್ದಾಪುರಕ್ಕೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬನ್ನಿ, ನಿನ್ನೆ ಒಂದು ಆಕ್ಸಿಡೆಂಟ್ ಆಯಿತು. ಬೆಳಿಗ್ಗೆ ಒಂದು 5:30 ಗಂಟೆಗೆ ಒಂದು ಕಾರ್ ಆಕ್ಸಿಡೆಂಟ್ ಆಯಿತು ಸ್ನೇಹಿತರೆ. ಆಕ್ಸಿಡೆಂಟ್ ಅಲ್ಲ, ಆ್ಯಕ್ಚುಲಿ ಅಪ್ಸೆಟ್ ಆಗಿದ್ದು. ನಿದ್ದೆಗಣ್ಣಲ್ಲಿ ಬಂದು ಇಲ್ಲಿ ಒಂದು ಅಪ್ಸೆಟ್ ಆಯಿತು. ಅಪ್ಸೆಟ್ ಆದಾಗ 2 ಸೈನ್ ಬೋರ್ಡ್ಗಳನ್ನ ಪುಡಿ ಮಾಡಿದ್ದಾರೆ. 2 ಸೈನ್ ಬೋರ್ಡ್ಗಳಂದರೆ ನಿಮ್ಗೆ ಗೊತ್ತಿರ್ಬೋದು, ನೋಡ್ತಾ ಇರ್ಬೋದು ನೀವು, ಯಾವ್ದಾದ್ರು ಟ್ರಾಫಿಕ್ ಹಾರನ್ನು ಈ ಥರ ಸೈನ್ ಬೋರ್ಡ್ಗಳನ್ನ ಎರಡನ್ನ ಹುಡಿ ಮಾಡಿದ್ದಾರೆ. ಬನ್ನಿ, ಆ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಈಗ ಬನ್ನಿ ಹೋಗೋ. ಸ್ನೇಹಿತರೆ ನೋಡ್ಬೋದು ನೀವು ಇಲ್ಲಿ ಕಾರು ಆಕ್ಸಿಡೆಂಟ್ ಆದರ ಜಾಗ ಇದೆ ನೋಡಿ. ಇಲ್ಲಿ ಶೈನ್ ಬೋರ್ಡ್ ಇಲ್ಲೊಂದಿದೆ, ಕಟ್ಟಾಗಿದೆ ನೋಡಿ ಯಾವ ಥರ ಆಗಿದೆ ಅಂತ ನೋಡ್ಬೋದು. ನೋಡಿ ಇಲ್ಲಿ ಒಂದು ಶೈನ್ ಬೋರ್ಡ್ ಇದೆ ನೋಡಿ, ಇಲ್ಲಿ 2 ಶೈನ್ ಬೋರ್ಡ್ ಹೊಡೆದು. ಆಮೇಲೆ ನೋಡಿ, ಬನ್ನಿ ಪಕ್ಕ ತೋರಿಸ್ತೀನಿ ಬನ್ನಿ. ನೋಡ್ಬೋದು ಈಗ ರೂಟ್ ನೋಡ್ಬೋದು ಸ್ನೇಹಿತರೆ ನೀವು ಇಲ್ಲಿ ಯಾವ ಥರ ಇದೆ ಅಂತ ನೋಡಿ ಇಲ್ಲಿ. ಕರೆಕ್ಟಾಗಿ ತೋರಿಸ್ತೀನಿ ನೋಡೋಣ. ನೋಡ್ಬೋದು ಸ್ನೇಹಿತರಲ್ಲಿ, ಇದು ರೋಡು ಆ್ಯಕ್ಚುಲಿ. ಇಲ್ಲಿ ಸಿದ್ದಾಪುರ ಕಡೆಯಿಂದ ಬರೋದು ಇದೇ ನೋಡಿ. ಶೈನ್ ಬೋರ್ಡ್ ಏನು ನೋಡ್ತಾ ಇದ್ದೀರಾ, ಇದೇ ಶೈನ್ ಬೋರ್ಡ್. ಈ ಥರದ 2 ಬೋರ್ಡು ಒಡೆದೋಗಿದೆ ಸ್ನೇಹಿತರೆ. ಬನ್ನಿ ಇಲ್ಲಿ ನೋಡೋಣ ಮುಂದೆ. ನೋಡಿ ಇಲ್ಲಿ ಟರ್ನು ಗೊತ್ತಾಗಲ್ಲ, ಇಲ್ಲಿ ಬಂದರೆ ನೋಡಿ ಇಲ್ಲಿ ಈ ಥರ ನೋಡ್ಬೋದು. ಈ ಥರ ನೋಡಿ ಗಾಡಿ ಇಲ್ಲಿ ಹೋಗಿ ಇದಕ್ಕೆ ಹೊಡೆದು, ಅದೃಷ್ಟವಶಾತ್ ಸ್ನೇಹಿತರೆ ಏನು ಅಂತ ಹೇಳಿದ್ರೆ 4 ಜನರಿಗೂ ಏನೂ ಆಗಿಲ್ಲ, ಪುಣ್ಯ. ಇಲ್ಲಿ ಬಂದು ಗಾಡಿ ಅಪ್ಸೆಟ್ ಆಗಿದ್ದು 2 ಬೋರ್ಡ್ ಹೊಡೆದು ಈ ಗುಂಡಿಯೊಳಗೆ ಬಿದ್ದಿತ್ತು ಸ್ನೇಹಿತರೆ. ಆ ನಂತರ ಆ ನಂತರ ಏನು ಅಂತ ಹೇಳಿದ್ರೆ, ನಾವು ಅವ್ರನ್ನ ಇಲ್ಲಿಂದ ಎತ್ತಿ, ಈ ಜಾಗದಿಂದ ಅವ್ರನ್ನ ಎತ್ತಿ ನಾವು ಮತ್ತು ಅಲ್ಲಿ ತುಂಬ ರೋಡಲ್ಲಿ ಹೋಗೋ ಲಾರಿ ಡ್ರೈವರ್ಸ್ ತುಂಬ ಜನ ಬಂದಿದ್ರು. ಹಗ್ಗ ಎಲ್ಲ ಹಾಕಿ ಗಾಡಿ ಎಲ್ಲ ಎಳೆದು, ಆಮೇಲೆ ಗಾಡಿದು ಗೇರ್ ಬಾಕ್ಸ್ ಎಲ್ಲ ಹಾಳಾಗಿತ್ತು. ಆಮೇಲೆ ಗಾಡಿ ಎಳೆಯೋಕ್ಕಾಗ್ದೇ ನಮ್ಮೂರವ್ರ ಸಹಾಯದಿಂದ ಬ್ಯಾಡ್ ಬಾಯ್ಸ್ ಗ್ರೂಪ್ದು ಅಡ್ಮಿನ್ ಆಗಿರುವ ಈ ವಿನ್ಸೆಂಟ್ ಅವರು ಮೆಕ್ಯಾನಿಕ್ಕು, ಅವ್ರಿಗೆ ಫೋನ್ ಮಾಡಿ ಅವ್ರ ಸಹಾಯದಿಂದ ಪಿಕಪ್ ಡ್ರೈವರ್ ದಯಾನಂದ್ ಅವ್ರ ಸಹಾಯದಿಂದ ಗಾಡಿನ ಕುಶಾಲನಗರಕ್ಕೆ ತಲುಪ್ಸೋಕ್ಕೆ ನಾವು ಹೆಲ್ಪ್ ಮಾಡೋದು ಸ್ನೇಹಿತರೆ. ಆದರೆ ನೋಡಿ ಇಲ್ಲಿ ಏನು ಅಂತ ಹೇಳಿದ್ರೆ, ಇದು ನಮ್ಮ ಮನೆ ಮುಂದೆನೇ ಇರೋ ಸ್ನೇಹಿತರೆ, ಇದು ಈ ಜಾಗ ಆ್ಯಕ್ಚುಲಿ. ಇದು ಏನು ಅಂತ ಹೇಳಿದ್ರೆ ಇಲ್ಲಿ ಒಂದು ವಾರಕ್ಕೊಂದು ಗ್ಯಾರಂಟಿ. ಯಾಕೆ ಮತ್ತು ಈ ಟರ್ನ್ ನೋಡ್ತಾ ಇರ್ಬೋದು, ಈ ಟರ್ನಲ್ಲಿ ಭಾಳ ಓವರ್ಟೇಕ್ ಮಾಡ್ತಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟವರು ಯಾವುದೇ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಒಂದು ಬ್ಯಾರಿಗಾರ್ಡ್ ಹಾಕೋದು, ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ. ಮತ್ತು ಸ್ಕೂಲು ಇಲ್ಲಿ ನೋಡಿ, ಇಲ್ಲಿ ನಮ್ಮ ಈ ಕಡೆನೇ ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ಒಂದು ಬುಡಕಟ್ಟು ಜನಾಂಗದವ್ರದ್ದು ಕಬ್ಬಿನ ಗದ್ದೆ ಕಾಲೋನಿಗೆ ಇಲ್ಲಿಂದಾಗಿ ಚಿಕ್ಲಿ ಹೊಳೆ ದಾಟ್ಬಿಟ್ಟು ಜನ ಹೋಗ್ತಾರೆ ಬೇಸಿಗೆಯಲ್ಲಿ. ಮಳೆಗಾಲದಲ್ಲಿ ಆಗೋದಿಲ್ಲ, ತುಂಬ ನೀರಿರುತ್ತೆ. ಈ ಟೈಮಲ್ಲೆಲ್ಲ ಹೋಗ್ತಾರೆ. ಆಮೇಲೆ ನಮ್ಮ ಮಕ್ಕಳೇ ಆಗಿರ್ಬೋದು, ನಮ್ಮ ಪಕ್ಕದ ಮನೆಯವರು ಮಕ್ಕಳು, ಅವರು ಇವರು ಇಲ್ಲಿ ತುಂಬ ಜನ ಮಕ್ಕಳು ರೋಡ್ ಕ್ರಾಸ್ ಮಾಡ್ತಾರೆ. ಇಲ್ಲಿ ರೋಡ್ ಕ್ರಾಸ್ ಮಾಡಿದಾಗ ಇಲ್ಲಿ ನೋಡಿ, ಈ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಈ ಥರ ಇದ್ದರೆ ಮಕ್ಕಳಿಗೆ ಒಂದು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಶನಿವಾರ ಭಾನುವಾರ ಅಂತೂ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಅರ್ಧ ಗಂಟೆ ಬೇಕಾಗುತ್ತೆ ಸ್ನೇಹಿತರೆ ಈ ರೋಡಲ್ಲಿ, ಅಷ್ಟು ಇದೆ. ಆಮೇಲೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡಿ, ಇಲ್ಲಿ ರಾತ್ರಿ ಹೊತ್ತು ನೋಡ್ತಾ ಇರ್ಬೋದು, ನೀವು ಸ್ಟ್ರೀಟ್ ಲೈಟ್ ನೋಡ್ತಾ ಇರ್ಬೋದು. ಇಲ್ಲೊಂದು ಸ್ಟ್ರೀಟ್ ಲೈಟ್ ಇದೆ, ಈ ಕಡೆ ಸೈಡ್ ನೋಡಿ, ಇಲ್ಲಿ ಒಂದು ಸ್ಟ್ರೀಟ್ ಲೈಟ್ ಇದೆ, ಎರಡು ಸ್ಟ್ರೀಟ್ ಲೈಟ್ ಇದೆ ಸ್ನೇಹಿತರೆ. ಆಮೇಲೆ ನಮ್ಮ ಮನೆ ಹತ್ರನೂ ಸ್ಟ್ರೀಟ್ ಲೈಟು ಅಂದರೆ ಕಂಬಗಳಿದೆ ಸ್ನೇಹಿತರೆ, ಸ್ಟ್ರೀಟ್ ಲೈಟ್ ಇಲ್ಲ. ಸ್ಟ್ರೀಟ್ ಲೈಟ್ ಇಲ್ಲ ಒಂದು. ಆಮೇಲೆ ನೋಡಿ, ರಸೂಲ್ಪುರ, ಬಾಳುಗೋಡು ರಸೂಲ್ಪುರ ನೀವು ಕೇಳಿರ್ಬೋದು, ಅಲ್ಲಿ ಜಿಯೋ ಟವರ್ ಇದೆ ಸ್ನೇಹಿತರೆ. ಈ ಕಡೆ ಹೋದರೆ ಹೊಸಪಟ್ಟಣ ಇದೆ, ಹೊಸಪಟ್ಟಣದಲ್ಲಿ ಅಲ್ಲೂ ಒಂದು ಟವರ್ ಇದೆ, ನಂಜರಾಪಟ್ಟಣದಲ್ಲಿದೆ. ನಮ್ಮ ಊರಲ್ಲಿ ಒಂದು ಟವರ್ ಕೂಡ ಇಲ್ಲ. ನಾವೇನಾದರೂ ರಾತ್ರಿ ಹೊತ್ತು ಫೋನು ಗೀನು ಏನಾದ್ರು ಮಾಡಬೇಕಾದ್ರೆ ರೋಡ್ಗೆ ಓಡಿ ಬರಬೇಕಾಯ್ತದೆ, ಇಲ್ಲಾಂದರೆ ಮರದ ಮೇಲೆ ಹತ್ತಿ ಮಾಡಬೇಕಾಯ್ತದೆ. ಆ ಥರ ಪರಿಸ್ಥಿತಿ ನಮ್ಮ ರಂಗಸಮುದ್ರ ಊರದು ಕತೆ ಇದು. ನಮ್ಮ ರಂಗಸಮುದ್ರ ಗ್ರಾಮದ ಕತೆ ಇದು ನನಗೆ ಹೇಳ್ತಾ ಇರೋದು ಸ್ನೇಹಿತರೆ. ನೋಡಿ, ನೀವು ಮನ್ಸು ಮಾಡಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ ನಾನು ದಯವಿಟ್ಟು ಈ ವಿಡಿಯೋ ಮೂಲಕ ನಾನು ಕೇಳ್ಕೊತಿದ್ದೀನಿ.
ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡ್ತಾ ಇರ್ಬೋದು. ಈಗ ಬಸ್ಸು ಬರ್ತಾ ಇದೆ ನೋಡಿ. ಇದು ಬಸ್ಸು ಯಾಕೆ ಅಂತ ಹೇಳಿದ್ರೆ ಬಸ್ಸು ಈಗ ನಮ್ಮ ರಂಗಸಂದ್ರದಲ್ಲಿ ಇಲ್ಲಿ ಡಬಲ್ ಸೇತುವೆ ಆದಮೇಲೆ ಈ ಕಡೆಯಿಂದ ಫಸ್ಟ್ ಸ್ಟಾಪೇ ಇದು. ಇಷ್ಟುವರೆಗಾಗಿ ನೋಡಿ ಇಲ್ಲೆಲ್ಲ ಜಾಗ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಎಲ್ಲ ಜಾಗ ಇದೆ. ಆದರೆ ಇಷ್ಟ ಗಂಟನೂ ಯಾರು ಬಸ್ ಸ್ಟಾಪ್, ಎಷ್ಟು ಸತಿನೂ ಹೇಳಿನೂ ಬಸ್ ಸ್ಟಾಪ್ ಮಾಡೋಣ ಒಂದು ಅಂತ ಯಾರೂ ಇನ್ನೂ ಮನಸ್ಸು ಮಾಡಿಲ್ಲ. ಯಾಕೆ ಮನಸ್ಸು ಮಾಡ್ತಾಯಿಲ್ಲ ಅಂತ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ ನನ್ನ ಕೋರಿಕೆಗಳನ್ನ ಈ ವಿಡಿಯೋದಲ್ಲಿ ವಿಡಿಯೋ ನೋಡಿದವರು, ಊರವರಾಗಿರ್ಬೋದು, ಗ್ರಾಮಸ್ಥರು ಯಾರೇ ಆಗಿರ್ಬೋದು, ದಯವಿಟ್ಟು ನನಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಿದ್ದೀನಿ. ಯಾಕಂದರೆ ನಮ್ಮೂರಿಗೆ ಒಂದು ಒಳ್ಳೆಯದಾಗೋದು ನನ್ನ ಒಂದು ಇಷ್ಟ. ಅದನ್ನು ಈ ಚಾನಲ್ ಮೂಲಕ ನಾನು ನಿಮಗೆ ಹೇಳೋಕ್ಕೆ ಇವತ್ತು ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. Thank you for watching this video. Thank you, thank you, thank you. Jai Hind.